ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. J D R Jyothi ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಹೇಗೆ ಉಡ್ಸೋದು ದೇವರಿಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಯಾವ ರೀತಿ ಮಾಡ್ತೀನಿ, ನಾನು ಯಾವ ರೀತಿ ಸೀರೆ ಉಡ್ಸ್ತೀನಿ ದೇವರಿಗೆ ಅಂತ ನೋಡೋಣ ಬನ್ನಿ. ಫಸ್ಟ್ ಟೈಮ್ ಯಾರಾದರೂ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಫಸ್ಟ್ ನೋಡ್ಬೋದು. ಈಗ ಮೊದಲಿಗೆ ಒಂದು ಸೀರೆ ತೊಗೊಂಡಿದ್ದೀನಿ. ಸೀರೆ ತೊಗೊಂಡು ಅದನ್ನು ಸೆರಗನ್ನ ನೆರಿಗೆ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ನಾವು ಯಾವ ಥರ ಮಾಡ್ಕೊತೀವಿ ಸೀರೆ ಉಟ್ಕೊಳ್ಳೋಕ್ಕೆ ಅದೇ ರೀತಿ ಮಾಡ್ಕೊಬೇಕು. ಸೇಮ್ ನೋಡಿ ಅದೇ ರೀತಿ ಮಾಡ್ಕೊತಾ ಇದ್ದೀನಿ ನಾನು. ಈಗ ಪಿನ್ ಸೇಫ್ಟಿ ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಬೇಕು. ಇನ್ನು ಸ್ವಲ್ಪ ಕೈಯಲ್ಲಿ ಒಂದ್ಸರಿ ಉಜ್ಜಿಬಿಟ್ಟು ಹಿಂಗೆ ನೈಸ್ ಮಾಡಿಬಿಟ್ಟು ಸೇಫ್ಟಿ ಪಿನ್ ಹಾಕೋತಾ ಇದ್ದೀನಿ. ಈಗ ಮತ್ತೆ ನೆಕ್ಸ್ಟ್ ಭಾಗಕ್ಕೂ ಅಷ್ಟೇ. ಈಗ ಒಂದು ಕಡೆ ಆಯಿತು, ಮತ್ತು ಇನ್ನೊಂದು ಸ್ವಲ್ಪ ಹಂಗೆ ಅದೇ ಥರ ಇಟ್ಕೊಂಡಿದ್ದೀನಿ. ಅದೇ ಥರ ಇಟ್ಕೊಂಡು ಅಲ್ಲೂ ಸೇಫ್ಟಿ ಪಿನ್ ಹಾಕ್ಕೊತಾ ಇದ್ದೀನಿ. ಸೇಮ್ ಅದೇ ಥರ ಹಾಕ್ಕೊಬೇಕು. ಸೇಫ್ಟಿ ಪಿನ್ ಹಾಕ್ಕೊಂಡ್ರೆ ಸ್ವಲ್ಪ ನೀವು ಗುಂಡು ಪಿನ್ ಬೇಕಾದ್ರೆ ಗುಂಡು ಪಿನ್ ಹಾಕ್ಕೊಳ್ಳಿ, ಇಲ್ಲ ಕ್ಲಿಪ್ ಹಾಕ್ಕೊಳ್ಳೋದಾದ್ರೆ ಕ್ಲಿಪ್ ಹಾಕ್ಕೊಳ್ಳಿ. ನಂಗೆ ಸೇಫ್ಟಿ ಪಿನ್ನೇ ಸೇಫ್ಟಿ ಅನಿಸುತ್ತೆ, ಹಂಗಾಗಿ ಅದನ್ನು ಹಾಕ್ಕೊತೀನಿ. ಈಗ ನೋಡಿ ಎರಡು ಮೊಳದಷ್ಟು ಬಿಡ್ತೀನಿ, ಸ್ವಲ್ಪ ಒಂದು ಎರಡು ಮೊಳದಷ್ಟು ಬಿಟ್ಬಿಟ್ಟು ಮಿಕ್ಕಿದ್ದು ನೆರಿಗೆ ಮಾಡ್ಕೊತೀನಿ. ಎಲ್ಲ ನೆರಿಗೆ ಫುಲ್ಲು ಸ್ಯಾರಿ ಅಷ್ಟು ಬಿಟ್ಟು ಮಿಕ್ಕಿದ್ದೆಲ್ಲ ಸ್ಯಾರಿ ನೆರಿಗೆ ಮಾಡ್ಕೊತೀನಿ. ಸೇಮ್ ನಾವು ಸ್ಯಾರಿ ಹಾಕ್ಕೊಬೇಕಾದ್ರೆ ಯಾವ ಥರ ನೆರಿಗೆ ಮಾಡ್ಕೊತೀವಿ ಅದೇ ಥರ ಮಾಡ್ಕೊತಾ ಇದ್ದೀನಿ. ನೋಡಿ ಈಗ ಎಲ್ಲನೂ ಹಾಗೆ ನೆರಿಗೆ ಮಾಡ್ಕೊಬೇಕು ಫುಲ್ಲು. ನಿಮಗೆ ಎಷ್ಟು ಸಣ್ಣ ಬೇಕಾ, ಉದ್ದ ಬೇಕಾ, ಚಿಕ್ಕದಾಗಿ ಬೇಕಾ, ಆ ಥರ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಥರ ನೆರಿಗೆ ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಚಿಕ್ಕ ಚಿಕ್ಕದಾಗಿ ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ ಈಗ ನೆರಿಗೆ ಆಯಿತು. ನೀಟಾಗಿ ಒಂದು ಸಮ ಮಾಡ್ಕೊಬೇಕು. ಈಗ ನೋಡಿ ಒಂದಾದ್ಮೇಲೆ ಒಂದೊಂದು ಒಂದೊಂದು ನೀಟಾಗಿ ಜೋಡಿಸ್ಕೊಬೇಕು. ಈ ಥರ ನೀಟಾಗಿ ಜೋಡಿಸ್ಕೊಂಡು ಒಂದು ಪಿನ್ ಹಾಕ್ಕೊಳ್ಳೋಣ. ಇದಕ್ಕೂ ಇದಕ್ಕೂ ಒಂದು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ, ಪಿನ್ ಹಾಕ್ಕೊತಾ ಇದ್ದೀನಿ. ನೋಡಿ ಆಯಿತು ಪಿನ್ ಹಾಕಿ. ಈಗ ನೆಕ್ಸ್ಟ್ ನೆಕ್ಸ್ಟ್ ಭಾಗ ಮತ್ತು ಕೆಳಗಡೆ ಇಟ್ಕೊಳ್ಳೋಣ ಡೌನಲ್ಲಿ. ಮತ್ತು ಡೌನ್ ಅದೇ ಥರ ಸೇಮ್ ಎಲ್ಲ ನೆರಿಗೆನೂ ಒಂದೇ ಸಮಕ್ಕೆ ಇಟ್ಕೊತಾ ಇದ್ದೀನಿ. ಎಲ್ಲ ನೆರಿಗೆನೂ ಒಂದೇ ಸಮಕ್ಕೆ ಇಟ್ಕೊಂಡು ಮತ್ತು ಅಲ್ಲೊಂದು ಪಿನ್ ಹಾಕ್ಕೊಬೇಕು. ನೋಡಿ ಸ್ಟ್ರೈಟಾಗಿ ಬರಬೇಕೆಲ್ಲ, ಯಾಕೆಂದರೆ ನಾವು ಮಡ್ಚಿದಾಗ ನೀಟಾಗಿ ಸೆರಗು ಸಾರಿ ನೆರಿಗೆ ನೀಟಾಗಿ ಕಾಣಬೇಕು. ನೋಡಿ ಈಗ ಇನ್ನೊಂದು ಪಿನ್ ಹಾಕ್ಕೊತಾ ಇದ್ದೀನಿ. ಈಗ ಆಯಿತು ಇದು ಪಿನ್ನು, ಇದು ಹಾಕ್ಕೊಂಡಿದ್ದೀನಿ. ಮತ್ತು ಏನೋ ಒಂದು ಸ್ವಲ್ಪ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೆರಿಗೆ, ಚೆನ್ನಾಗಿ ಬರುತ್ತೆ. ಈಗ ಇನ್ನೊಂದು ಕೆಳಗಡೆ ಲಾಸ್ಟ್ ಸ್ಟೆಪ್ಪಲ್ಲಿ ಪಿನ್ ಹಾಕ್ಕೊತಾ ಇದ್ದೀನಿ. ನೋಡಿ ಎಲ್ಲ ನೀಟಾಗಿ ಕೈಯಲ್ಲಿ ಈ ಥರ ಉಜ್ಜಬೇಕು, ನೀಟಾಗಿ ನೈಸಾಗಿ ಬರುತ್ತೆ. ಈಗ ಮತ್ತೆ ಒಂದು ಪಿನ್ ಹಾಕ್ಕೊಬೇಕು ಲಾಸ್ಟಿಗೆ.
ಈಗ ಆಯಿತು. ಈಗ ನೋಡಿ ಪಿನ್ ಹಾಕೊಂಡಾಗಿದೆ. ಈಗೆಲ್ಲ ಫಿನಿಶ್ ಆಯಿತು ಸ್ಯಾರಿದು. ಈಗ ಇದನ್ನು ಮಧ್ಯ ಭಾಗಕ್ಕೆ ಇಟ್ಕೊಬೇಕು. ನಾವು ಯಾವ ಕಡೆ ಸೆರಗು ಬಿಟ್ಕೊಂಡಿದ್ದೀವಿ ಅದನ್ನು ಕರೆಕ್ಟಾಗಿ ಮಡಚಬೇಕು ನೀಟಾಗಿ, ಕರೆಕ್ಟಾಗಿ ಒಂದು ಸಮ ಬರಬೇಕು. ನೋಡಿ ಸ್ಯಾರಿ ನರಿಗೆ ಕರೆಕ್ಟಾಗಿ ಇಟ್ಕೊಬೇಕು, ಒಂದು ಸಮ ಬರಬೇಕು. ಎರಡು ಭಾಗ ಮಡಚಿಟ್ಕೊಬೇಕು. ಈಗ ಇದನ್ನು ಆಯಿತು. ಈಗ ಈಗ ಬಿಂದಿಗೆ ಇಟ್ಕೊಂಡಿದ್ದೀನಿ, ಅಕ್ಕಿ ತುಂಬಿಟ್ಕೊಂಡಿದ್ದೀನಿ. ನಾನು ಮಾಮೂಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ನೀರು ತುಂಬ್ಕೊತೀನಿ. ಇವಾಗ ನಿಮಗೆ ತೋರಿಸ್ಬೇಕಲ್ಲ ಅಂತ ಅಕ್ಕಿ ತುಂಬಿಟ್ಟಿದ್ದೀನಿ, ತೋರಿಸ್ತಾ ಇದ್ದೀನಲ್ಲ ಅಂತ. ಈಗ ನೀಟಾಗಿ ಒಂದು ಟೈಟಾಗಿ ಒಂದು ಸ್ಟಿಕ್ ಕಟ್ಕೊತಾ ಇದ್ದೀನಿ ಕಡ್ಡಿ. ಆ್ಯಕ್ಚುಲಿ ಇದಕ್ಕೆ ಒಂದು ಬ್ಲೌಸ್ ಪೀಸ್ನ ಕಟ್ಕೊಬೇಕು ಕಡ್ಡಿಗೆ. ನಾನು ಅದು ವೀಡಿಯೋ ಮಿಸ್ ಆಗಿದೆ ತೋರಿಸೋದು. ನೀವು ಬ್ಲೌಸ್ ಪೀಸ್ ಆ ಕಡ್ಡಿಗೆ ಅಟ್ಯಾಚ್ ಮಾಡ್ಕೊಳ್ಳಿ, ಅವಾಗ ಕಡ್ಡಿ ಕಾಣಲ್ಲ, ಸೆರ್ಗಾಕ್ಬೇಕಾದ್ರೆ ಈಸಿ ಆಗುತ್ತೆ. ಈಗ ಸೇಮ್ ಅದೇ ಮಾಡ್ಕೊಂಡಲ್ಲ ನರಿಗೆ, ಅದನ್ನು ಕರೆಕ್ಟಾಗಿ ಮಧ್ಯಭಾಗ ಕೊ ಬಿಂದಿಗೆ ಕೊಳ್ಳು ಬರುತ್ತಲ್ಲ ಕುತ್ತಿಗೆಗೆ ಕಟ್ಕೊಬೇಕು. ನೀಟಾಗಿ ಒಂದು ದಾರದಿಂದ ಟೈಟಾಗಿ ಕಟ್ಕೊಬೇಕು, ಯಾಕೆಂದರೆ ಲೂಸ್ ಆದರೆ ಮತ್ತು ಅದು ಬಿದ್ದರೆ ಮತ್ತು ಸ್ಯಾರಿ ಕರೆಕ್ಟಾಗಿ ಕೂರಲ್ಲ. ಈಗ ಮುಂದೆ ಆಯಿತು ನೋಡಿ, ಸರ್ಗ್ ನೋಡ್ಕೊತಾ ಇದ್ದೀನಿ ಸರಿ ಆಗುತ್ತಾ ಅಂತ, ಕರೆಕ್ಟಾಗಿ ಆಗುತ್ತೆ. ಈಗ ನೆರಿಗೆ ಹಾಕಿದ್ವಲ್ಲ ಎಲ್ಲ ಪಿನ್ನು ಬಿಚ್ಕೊತಾ ಇದ್ದೀನಿ. ನೆರಿಗೆ ಹಾಕಿದ ಎಲ್ಲ ಪಿನ್ ಬಿಚ್ಚಿ ನೆರಿಗೆ ಎಲ್ಲ ಒಂದು ಸೈಡಿಂದ ಕರೆಕ್ಟಾಗಿ ಸೈಡಿಗೆ ತಳ್ಕೊಬೇಕು. ಏಕೆ ಅಂದರೆ ಸೈಡಿಗೆ ತಳ್ಕೊಂಡ್ರೆ ಅದು ನೀಟಾಗಿ ನೆರಿಗೆ ಕೂರುತ್ತೆ, ಇಲ್ಲ ಒಂದೇ ಕಡೆ ಕುತ್ಕೊಬಿಡುತ್ತೆ ನೆರಿಗೆ, ಕರೆಕ್ಟಾಗಿ ಕಾಣಲ್ಲ. ಹಂಗಾಗಿ ಫುಲ್ಲು ಬೇರೆ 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 ಸೈಡ್ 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 ತೊಳ್ಕೊತಾ ಇದ್ದೀನಿ. ನೋಡಿ ನೆರಿಗೆ ನೀಟಾಗಿ ತೊಳ್ಕೊಬೇಕು, ನೀಟಾಗಿ ಚೆನ್ನಾಗಿ ಕಾಣುತ್ತೆ ನೆರಿಗೆ. ಸ್ಟೆಪ್ ಸ್ಟೆಪ್ ಇರಬೇಕು, ಆಗಲೇ ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೇಮ್ ಟೆಂಪಲಲ್ಲಿ ದೇವಸ್ಥಾನದಲ್ಲಿ ಇರುತ್ತಲ್ಲ ದೇವರು, ಅದೇ ಥರ ಉಡ್ಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ಇದೇ ಥರ ರೂಢಿ ಇದೆ, ಹಾಗಾಗಿ ಈ ಥರ ಹಾಕಿ ಉಡ್ಸ್ತೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ. ನೀವು ಹಬ್ಬ ಇವಾಗ ಹಬ್ಬ ಎಲ್ಲ ಬರ್ತಾ ಇದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ, ನಿಮಗೆ ಸೀರೆ ಉಡ್ಸೋಕೆ ಬಂದಿಲ್ಲ ಅಂದರೆ ನಮ್ಮ ವೀಡಿಯೋ ಒಂದು ಸತಿ ನೋಡಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ, ಕಷ್ಟ ಏನಾಗಲ್ಲ, ಈಸಿನೇ ಇದೆ. ಪಟ ಪಟ ಅಂತ ಉಡ್ಸ್ಬಿಡ್ಬೋದು, ಇಬ್ಬಿಬ್ಬರು ಸಹಾಯನೇ ಬೇಕಾಗಿಲ್ಲ, ಒಬ್ಬರೇ ಉಡ್ಸ್ಕೊಬೋದು. ನೋಡಿ ಈಗ ನೆರಿಗೆ ಎಲ್ಲ ಕರೆಕ್ಟಾಗಿ ಮಾಡಿದ್ದೀನಿ. ಈಗ ನೆರಿಗೆ ಇದೆಯಲ್ಲ, ಇಲ್ಲಿ ಪಿನ್ ಹಾಕು, ಇಲ್ಲಿ ನಿಮಗೆ ಬೇಕು ಅಂದರೆ ಒಂದು ಗುಂಡು ಪಿನ್ ಹಾಕೋಬೋದು. ಯಾಕೆ ಅಂದರೆ ಗುಂಡು ಪಿನ್ ಹಾಕ್ಕೊಂಡ್ರೆ ಜರ್ಗಲ್ಲ ಇದು ಸ್ಯಾರಿ, ಹೇಗೆ ಹಾಕಿರ್ತೀವೋ ಅದೇ ಥರನೇ ಇರುತ್ತೆ ಇದು. ನೋಡಿ ಈಗ ಹಂಗೆ ಹಾಕ್ಕೊಂಡ್ರೆ, ನಾನು ಹಾಕ್ಕೊಳ್ಳಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ ಈ ಥರ. ಆಗ ಜರ್ಗಲ್ಲ, ಫುಲ್ಲು ಉದ್ದಕ್ಕೂ ಹಾಕ್ಕೊಂಡ್ರೆ ಜರ್ಗಲ್ಲ ಸ ನೆರಿಗೆ. ನನಗೆ ರೂಢಿ ಇದೆ, ನಾನು ಉದ್ದು ಸ್ವಲ್ಪ ಜೋರಾಗಿ ಹಿಂಗೆ ಕೈಯಲ್ಲಿ ಪ್ರೆಸ್ ಮಾಡಿ ಈ ಕೂರಿಸಿದ್ದೀನಿ, ಹಾಗಾಗಿ ಜರ್ಗಲ್ಲ, ನಾನು ಹಾಕ್ಕೊಳ್ಳಲ್ಲ. ನೀವು ಬೇಕಂದರೆ ಹಾಕ್ಕೊಳ್ಳಿ. ನೋಡಿ ನೆರಿಗೆ ಎಲ್ಲ ಮುಗೀತು, ಕಂಪ್ಲೀಟ್ ಆಯಿತು ನೆರಿಗೆ ಕೆಲಸ. ಈಗ ನೆಕ್ಸ್ಟು ಸರ್ಗ ಹಾಕಿ ಸರ್ಗೆಲ್ಲ ರೆಡಿ ಮಾಡ್ಕೊಳ್ಳೋದು. ಆಲ್ರೆಡಿ ಸರ್ಗ್ ಪಿನ್ ಆಗಿದೆ. ಇವಾಗ ಅದನ್ನು ಒಂದು ಕಡೆಯಿಂದ ನೀಟಾಗಿ ತಗೊಂಡು ಈಗ ಎಷ್ಟು ಬೇಕಾಗುತ್ತೆ ಕರೆಕ್ಟಾಗಿ ಇಟ್ಕೊಳ್ಬೇಕು. ಏಕೆಂದರೆ ಜರ್ಗ್ ಜರುಗಿಸ್ಬಾರ್ದು ಮತ್ತು ಅದನ್ನು. ಈಗ ಒಂದು ಕಡೆ ನೀಟಾಗಿ ಸರ್ಗ್ ಇಟ್ಕೊಂಡಿದ್ದೀನಿ. ನೋಡಿ ನೆರಿಗೆ ಕರೆಕ್ಟಾಗಿ ಸರಿ ಮಾಡ್ಕೊತಾ ಇದ್ದೀನಿ. ಆಯ್ತು, ಈಗ ಮುಂದೆಯಿಂದ ಸೆರಗು ತೊಗೊಂಡು ನಾವು ಮಾಮೂಲಿ ಯಾವ ಥರ ಸೆರಗು ಹಾಕ್ಕೊತೀವಿ ಅದೇ ಥರನೇ ಸೇಮು.
ಅದೇ ಥರ ಸೆರಗು ಹಾಕ್ಕೊಂಡು ಹಾಕ್ಕೊಬೇಕು. ನೋಡಿ, ನಾವು ಯಾವ ಥರ ಸೆರಗು ಯೂಸ್ ಮಾಡ್ತೀವಿ ಅದೇ ಥರನೇ ಹಾಕ್ಕೊಬೋದು, ಎಕ್ಸ್ಟ್ರಾ ಬೇರೆ ಹಾಕೋದೇನಿಲ್ಲ. ನಮ್ಗೆ ಹೆಂಗೆ ಉಟ್ಕೊಬೇಕು ಅಂತ ಉಡ್ಸ್ಬೇಕು ಅನ್ಸುತ್ತೆ ಹಂಗೆ ಉಡ್ಸಿದ್ರೆ ಚೆನ್ನಾಗೇ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು ಹೇಗಿರುತ್ತೆ ಅಂತ, ಹೇಗೆ ಬರುತ್ತೆ ಸ್ಯಾರಿ ಉಡ್ಸೋದು, ಇದು ದೇವ್ರಿಗೆ ಹೆಂಗೆ ಕಾಣುತ್ತೆ ಅಂತ. ನಾನಂತೂ ಇದೇ ಥರ ಉಡ್ಸೋದು, ಹಾಗಾಗಿ ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಉಡ್ಸೋಕ್ಕೆ. ನೋಡಿ, ಇದು ಸೆರಗತ್ರ ಈಗ ಒಂದು ಸೇಫ್ಟಿ ಪಿನ್ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಹೇಳಿದ್ನಲ್ಲ, ಆ ಸ್ಟಿಕ್ಕಿಗೆ ಆ ಕೋಲಿಗೆ ಸ್ವಲ್ಪ ಒಂದು ಬ್ರಷ್ ಗಿಶ್ ಏನಾದ್ರು ಸುತ್ಕೊಂಡ್ರೆ ಈ ಥರ ಸ್ಯಾರಿಗೆ ಪಿನ್ ಹಾಕೋಕ್ಕೆ ಸರಿಯಾಗುತ್ತೆ, ಹೆಲ್ಪ್ ಆಗುತ್ತೆ. ನಾನು ಅದೇ ರೀತಿ ಹಾಕ್ಕೊಳ್ಳೋದು. ಫಸ್ಟು ತೋರ್ಸೋಕ್ಕಾಗಿಲ್ಲ, ಹಾಗಾಗಿ ನೆಕ್ಸ್ಟ್ ಹಾಕಿ ತೋರಿಸ್ತಾ ಇದ್ದೀನಿ ಅದನ್ನು. ಈಗ ನೆಕ್ಸ್ಟು ಮುಂದೆ ಸೆರಗಾಯಿತು ನೋಡಿ, ಅದು ನೀಟಾಗಿ ಸ್ಟೆಪ್ ಸ್ಟೆಪ್ ಮಾಡ್ಕೊಬೇಕು ಸೆರಗನ್ನ. ಏಕೆಂದರೆ ಅದು ಸೆರಗು ಸ್ಟೆಪ್ ಸ್ಟೆಪ್ ಬಂದರೆ ನಾವು ಉಟ್ಕೊತೀವಲ್ಲ ಸ್ಟೆಪ್ ಸ್ಟೆಪ್ ಆ ಥರ ಬರೋಲ್ಲ, ಎಲ್ಲ ಒಂದೇ ಕಡೆ ಕುತ್ಕೊಂಡ್ಬಿಡುತ್ತೆ ಗುಂಪಾಗಿ. ಅದಕ್ಕೋಸ್ಕರ ಸ್ಟೆಪ್ ಸ್ಟೆಪ್ ಸೈಡ್ ಮಾಡ್ಕೊಬೇಕು, ಅದಕ್ಕೆ ಜಾಗ ಮಾಡ್ಕೊಬೇಕು. ಈಗ ಮಾಡ್ಕೋತಾ ಇದ್ದೀನಿ ನೋಡಿ, ಈಗ ಆಯ್ತದು. ಈಗ ನೆಕ್ಸ್ಟು ಸೆರಗು ಮತ್ತೆ ಮುಂದೆಯಿಂದ ಮತ್ತೆ ಕುತ್ತಿಗೆಯಿಂದ ಮುಂದೆ ಹಾಕ್ಕೊತಾ ಇದ್ದೀನಿ. ಈಗ ಮುಂದೆ ಹಾಕ್ಕೊಂಡು ಅದನ್ನು ಅಷ್ಟೇ ಅದ್ರ ಸೇಫ್ಟಿ ಪಿನ್ ಬಿಚ್ತಾ ಇದ್ದೀನಿ. ಬಿಚ್ಬಿಟ್ಟು ನೀಟಾಗಿ ಅದನ್ನು ಅಷ್ಟೇ ಸ್ಟೆಪ್ ಸ್ಟೆಪ್ ಕೂರಿಸ್ಕೊಬೇಕು. ನೋಡಿ, ಕೂರಿಸ್ಕೊತಾ ಇದ್ದೀನಿ. ಈಗ ನೀಟಾಗಿ ಕುತ್ಕೋಬೇಕು, ಮೇಲ್ಗೆ ಮೇಲ್ಗೆ ಚೆನ್ನಾಗಿ ಕೂತ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ದೇವರು ಚೆನ್ನಾಗಿ ಕಾಣುತ್ತೆ. ನೋಡಿ, ಸ್ಟೆಪ್ ಸ್ಟೆಪ್ ಕೂತ್ಕೊತಾ ಇದೆ ಅಲ್ವಾ. ನೋಡಿ, ಈ ಥರ ನೀಟಾಗಿ ಕೂರಿಸ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಮುಂದೆ. ಅದು ನಾವು ಯಾವ ಥರ ಕೂರಿಸ್ಕೋತೀವಿ ನೀಟಾಗಿ ಆ ಥರ ಚೆನ್ನಾಗಿ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಇದೇ ಥರ ಕೂರಿಸಿ ನೀಟಾಗಿ ಒಂದು ಅಂದರೆ ನೀಟಾಗಿ ಚೆನ್ನಾಗಿ ಕಾಣಬೇಕು ದೇವರು. ನಾವು ಉಡ್ಸಿದ್ದೀವಿ ಅಂದರೆ ಒಂದು ಮನೆಗೆ ಹೋಗಿದ್ದಪ್ಪ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬೇಕಲ್ವ ಜನ ಎಲ್ಲ, ಹಾಗಾಗಿ ಚೆನ್ನಾಗಿ ಕಾಣುತ್ತೆ. ಈಗ ಒಂದು ದಾರ ತೊಗೊಂಡಿದ್ದೀನಿ, ಒಂದು ದಾರದಲ್ಲಿ ಸೊಂಟದ ಡಾಬ್ ಥರ ಕಟ್ಕೊತಾ ಇದ್ದೀನಿ. ಆಲ್ರೆಡಿ ಸೊಂಟದ ಡಾಬ್ ಇದೆ, ಸೊಂಟದ ಡಾಬ್ ಹಾಕೋ ಮುಂಚೆ ಒಂದು ದಾರದಾಗ ಕಟ್ಕೊಬೇಕು. ಆವಾಗ ಜರುಗಲ್ಲ ಸ್ಯಾರಿ. ಕರೆಕ್ಟಾಗಿ ನಾವು ಹೆಂಗೆ ಉಡ್ಸಿದ್ದೀವಿ ಅದೇ ರೀತಿಯೇ ಕುತ್ಕೊಳ್ಳುತ್ತೆ ಸ್ಯಾರಿ. ಈಗ ಇದ್ರ ಮೇಲೆ ಒಂದು ಡಾಬ್ ಹಾಕೊಳ್ಳೋಣ. ಏಕೆಂದರೆ ಡಾಬ್ ಹಾಕೋ ಮುಂಚೆ ಕಟ್ಟಿದ್ರೆ ಏನಾಗುತ್ತೆ ಅಂದರೆ ಯಾವ ಕಡೆನೂ ಜರುಗಲ್ಲ, ಲೂಸ್ ಆಗಲ್ಲ. ನಾವು ಹೇಗೆ ಉಡ್ಸಿದೀವಿ ಅದೇ ಥರನೇ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ. ಈಗ ನೋಡಿ, ಡಾಬ್ ಹಾಕ್ಕೊತಾ ಇದ್ದೀನಿ. ನೋಡಿ, ಡಾಬ್ ಹಾಕೊಂಡ್ಮೇಲೆ ಯಾವ ಕಡೆನೂ ಜರುಗಲ್ಲ, ಸ್ಯಾರಿ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ ಕರೆಕ್ಟಾಗಿ. ಹಾಗಾಗಿ ನಾನೇನು ಮಾಡ್ತೀನಿ, ಫಸ್ಟ್ ದಾರ ಕಟ್ಕೊಬಿಡ್ತೀನಿ, ಆಮೇಲೆ ಡಾಬ್ ಹಾಕ್ಕೊತೀನಿ. ನೀವು ಅಷ್ಟೇ ಫಸ್ಟ್ ದಾರ ಕಟ್ಕೊಂಬಿಡಿ, ಆಮೇಲೆ ಅದ್ರ ಮೇಲೆ ಡಾಬ್ ಹಾಕೊಳ್ಳಿ. ಅವಾಗ ದಾರನೂ ಕಾಣಲ್ಲ, ಆವಾಗ ಡಾಬು ನೀಟಾಗಿ ಕೂತ್ಕೊಂಡಿದೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ದೂರದಿಂದ. ಈಗ ಕೈ ಕಾಲು ಸೆಟ್ ಮಾಡ್ಕೊತಾ ಇದ್ದೀನಿ ದೇವ್ರಿಗೆ. ನಾನು ಕಾಲು ತೊಗೊಂಡಿದ್ದೀನಿ, ಅದು ಕಾಲು ತುಂಬ ಉದ್ದ ಇರುತ್ತೆ, ಸ್ಟ್ರೈಟ್ ಇರುತ್ತೆ. ನಾನು ಅದನ್ನು ಎರಡು ಪಿನ್ ಹಾಕಿ ಈ ಥರ ಸ್ವಲ್ಪ ಬಗ್ಗಿರೋ ಥರ ಮಾಡ್ಕೊಂಡಿದ್ದೀನಿ, ಕಾಲು ಕೂತಿರೋ ಥರ. ಈಗ ಆ ಕಡೆ ಪಕ್ಕ ಎಡ್ದ ಕಡೆ ಸೆರಗಿದೆಯಲ್ಲ ನರಿಗೆ, ಅದ್ರ ಹತ್ರ ಕಾಲಡಿಲಿ ಹಿಂಗೆ ಹಾಕಿ ಕಾಲಡಿಗೆ ಹಾಕ್ಕೊಂಡು ಹಿಂಗೆ ಸೈಡಿಂದ ತೆಗ್ದು ಮೇಲೆ ಹಾಕ್ಬೇಕು ಸ್ಯಾರಿ. ನೋಡಿ ಈಗ ಹಾಕ್ಕೊಂಡಿದ್ದೀನಿ. ಹಿಂಗೆ ಕಾಲಿಂದ ತೆಗ್ ಹಾಕ್ಕೊಬೇಕು, ಹಾಕಿ ಮತ್ತೆ ಕಾಲಡಿಯಿಂದ ಎತ್ತಿ ಹಿಂಗೆ ಸೆರಗು ಹಾಕ್ಕೊಬೇಕು. ಆಗ ನೆರಿಗೆ ನೆರಿಗೆ ಥರ ಬರುತ್ತೆ, ನೀವು ನೀವು ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ ಅದನ್ನು ನೀಟಾಗಿ ಸೆಕ್ಯೂರ್ ಮಾಡ್ಕೊಬೇಕು, ಪಿನ್ ಹಾಕ್ಕೊಬೇಕು. ನಾನು ಪಿನ್ ಹಾಕೋತಾ ಇದ್ದೀನಿ, ಒಂದು ಪಿನ್ ಹಾಕ್ಕೊಂಡಿದ್ದೀನಿ. ಈಗ ಈಗ ಮತ್ತೆ ಇದನ್ನೆಲ್ಲ ಎಳೆದು ಲಾಸ್ಟಲ್ಲಿ ಹಿಂದೆನೂ ಒಂದು ಪಿನ್ ಹಾಕ್ಕೊಬೇಕು. ಅದು ಹಿಂದೆ ಪಿನ್ ಹಾಕೋರು ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ ಹಾಕಿದ್ದೀನಿ, ಒಂಥರ ಚೆನ್ನಾಗಿ ಕಾಣುತ್ತೆ ನೆರಿಗೆ ನೆರಿಗೆ ಥರ. ಹಿಂದೆನೂ ಒಂದು ಪಿನ್ ಹಾಕ್ಕೊತಾ ಇದ್ದೀನಿ. ಈಗ ಆಯಿತು, ಇನ್ನೊಂದು ಕಾಲು ಕೂರಿಸ್ಕೊತಾ ಇದ್ದೀನಿ. ಬಲಗಡೆ ಕಾಲು ಅಷ್ಟೇ, ಹಿಂಗೆ ಅಡಿಗೆ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿ ಅಡಿಯಿಂದ ಹಿಂಗೆ ಕಾಲಡಿಯಿಂದ ಪಾದದ ಅಡಿಯಿಂದ ಹಿಂಗೆ ಕೆಳಗಡೆ ನೆರಿಗೆ ಬಂದಿರುತ್ತಲ್ಲ, ಆ ನೆರಿಗೆನ ನೀಟಾಗಿ ಹಿಂಗೆ ಎತ್ತಿ ಮೇಲೆ ಹಾಕಬೇಕು. ನೋಡಿ ತೋರಿಸ್ತೀನಿ ಒಂದು ಸರಿ. ನೋಡಿ ನೆರಿಗೆ ಇದೆಯಲ್ಲ, ಇದನ್ನ ಎತ್ತಿ ಹಿಂಗೆ ಮೇಲೆ ಹಾಕಬೇಕು. ಈ ಥರ ಮೇಲೆ ಹಾಕಿದ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೋಡಿ ನೋಡಿ ಈ ಥರ ಇಷ್ಟೇ. ಆ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ, ಎರಡು ಕಡೆನೂ ಅಷ್ಟೇ. ಇದೇ ಥರ ಮೇಲೆ ಎಳ್ದು ಹಾಕಿದ್ರೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೇಮ್ ದೇವಸ್ಥಾನದಲ್ಲಿ ಬರುತ್ತಲ್ಲ ಕಾಲಿಗೆಲ್ಲ ಸೀರೆ ದೇವಸ್ಥಾನದಲ್ಲಿ ಉಟ್ಸ್ತಾರಲ್ಲ, ಅದೇ ಥರನೇ ಕಾಣುತ್ತೆ. ಈಗ ನೋಡಿ ಇಲ್ಲೊಂದು ಪಿನ್ ಹಾಕ್ಕೊಬೇಕು ಸೇರಿಸಿ. ಈಗ ಇದನ್ನು ಸೇರಿಸಿ ಒಂದು ಪಿನ್ ಹಾಕ್ಕೊತಾ ಇದ್ದೀನಿ. ಅದು ಫುಲ್ ಕಾಲ ಹತ್ರ ತುದಿಗೆ ಬರಬೇಕದು. ತುದಿಗೆ ಎಳ್ಕೊಂಡು ಒಂದು ಪಿನ್ ಹಾಕ್ಕೊಬೇಕು. ಪಿನ್ ಅಥವಾ ಗುಂಡು ಪಿನ್ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ. ನಾನು ಪಿನ್ ಹಾಕ್ಕೊತಾ ಇದ್ದೀನಿ. ಈಗ ಇಲ್ಲಿ ಪಿನ್ ಹಾಕಾಯಿತು. ಈಗ ಒಂದು ಸ್ವಲ್ಪ ಹಿಂಗೆ ಸೀರೆ ಹಿಂಗೆ ತಿರುಗಿಸ್ಕೊಂಡು ಈಗ ಈ ಕಡೆ ಲಾಸ್ಟ್ ಕಾಲು ಲಾಸ್ಟಲ್ಲಿ ಹಿಂದೆಗಡೆನೂ ಅಷ್ಟೇ ಒಂದು ಪಿನ್ ಹಾಕ್ಕೊಬೇಕು ನೀಟಾಗಿ. ಅದನ್ನು ಎಳೆದು ಸರ್ಗನ ಅಂದರೆ ನೆರಿಗೆನ ಎಳೆದು ನೀಟಾಗಿ ಪಿನ್ ಹಾಕ್ಕೊಬೇಕು. ನೋಡಿ ಒಂದು ಪಿನ್ ಹಾಕೋತಾ ಇದ್ದೀನಿ ಎಳೆದು. ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ನೀಟಾಗಿ. ನೋಡಿ ನೆರಿಗೆ ನೆರಿಗೆ ಥರ ಕುತ್ಕೊಳ್ಳುತ್ತೆ. ನೋಡಿ ಮುಂದೆ ನೆರಿಗೆನೂ ಅಷ್ಟೇ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ನೀಟಾಗಿ ಸೆಟ್ ಮಾಡ್ಕೊಳ್ಳಿ ನೆರಿಗೆನ. ಮತ್ತೊಂದು ಸರಿ ಸೆಟ್ ಮಾಡ್ಕೊಬೇಕು, ಏಕೆಂದರೆ ನಾವು ನೆರಿಗೆನ ಎಳೆದು ಕಾಲು ಸೇರಿಸಿರ್ತೀವಲ್ಲ ದೇವ್ರದ್ದು, ಹಾಗಾಗಿ ನೆರಿಗೆ ಮತ್ತೆ ಸರಿ ಮಾಡ್ಕೊಬೇಕು. ನೋಡಿ ಸರಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೆರಿಗೆನೂ ಕಾಣುತ್ತೆ, ದೇವ್ರು ಕೂತಿರೋ ಥರನೂ ಚೆನ್ನಾಗಿ ಕಾಣುತ್ತೆ. ನೋಡಿ ಇವಾಗ ಕೈ ಸೇರಿಸ್ಕೊಳ್ಳೋಣ. ನಾನು ಕೈಗೆ ದಾರ ಕಟ್ಕೊಂಡಿದ್ದೀನಿ. ಒಂದು ದಾರ ಕಟ್ಕೊಂಡು ಕಡ್ಡಿ ಕಟ್ಟಿದ್ವಲ್ಲ ಮೊದಲೇ ಸ್ಟಿಕ್ಕು, ಅದಕ್ಕೆ ಹಾಕೊತಾ ಇದ್ದೀನಿ. ಬ್ಲೌಸ್ ಪೀಸ್ ಇದ್ದರೆ ನೀವು ಈ ಥರ ಬ್ಲೌಸ್ ಪೀಸ್ನ ತೋಳಿಗೆ ಹಾಕ್ಕೊಂಡು ಒಂದು ಪಿನ್ ಹಾಕ್ಕೊಳ್ಳಿ. ಪಿನ್ ಹಾಕ್ಕೊಂಡು ಈ ಥರ ಕಟ್ಕೊಳ್ಳಿ, ಒಂದು ಹಿಂದೆಯಿಂದ ಕಟ್ಕೊಳ್ಳಿ. ನಾನು ಬ್ಲೌಸ್ ಆಲ್ರೆಡಿ ಹೊಲ್ಸಿರೋದೇ ಇತ್ತು, ಹಂಗಾಗಿ ಅದನ್ನೇ ಹಾಕ್ಕೊತಾ ಇದ್ದೀನಿ. ಹೊಸ ಬ್ಲೌಸೇನೆ ಹೊಲ್ ರೆಡಿ ತೊಗೊಂಬಂದಿದ್ದು, ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಬ್ಲೌಸ್ ಪೀಸ್ ಆದರೂ ಹಾಕ್ಬೋದು. ಸೇಮ್ ಎರಡು ಕಡೆಯೂ ಅಷ್ಟೇ ಅದೇ ಥರ ಕಟ್ಕೊಂಡಿದ್ದೀನಿ ತೋಳನ್ನ. ಕಟ್ಕೊಂಡು ಎಕ್ಸ್ಟ್ರಾ ಉಳಿದಿರೋ ಬ್ಲೌಸ್ ಪೀಸ್ ಹಿಂದೆ ಇದೆಯಲ್ಲ ಬ್ಲೌಸ್, ಅದನ್ನು ಹಿಂದೆನೇ ಮಾಡಿಬಿಡ್ಬೇಕು, ಅವಾಗ ಕಾಣಲ್ಲ ಮುಂದೆಗೆ. ನೋಡಿ ಎರಡು ಕಡೆಯೂ ದೇವರು ತೋಳಿಗೆಲ್ಲ ಬ್ಲೌಸ್ ಹಾಕಿದೆ ಅನ್ನೋ ಥರನೇ ಕಾಣುತ್ತೆ. ನೋಡಿ ಔಟ್ಲುಕ್ ಹೆಂಗೆ ಕಾಣಿಸ್ತಿದೆ ಅಂತ ಸ್ಯಾರಿ ಉಡ್ಸಾದ್ಮೇಲೆ. ಸೇಮ್ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಅದೇ ಹುಟ್ಟಿಸ್ತಾರಲ್ಲ ಹಾಗೆ ಕಾಣ್ತಾ ಇದೆ ಅಲ್ವಾ. ನಾನು ಆಲ್ಮೋಸ್ಟ್ ಇದೇ ಥರ ಮಾಡೋದು, ಹಾಗಾಗಿ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಬೇಕು ಅನ್ನಿಸ್ತು. ಹಾಗಾಗಿ ಹೆಂಗೂ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾಯಿದೆ ಅಲ್ವ, ಹಾಗಾಗಿ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ನೋಡಿ, ಉಡ್ಸಿ ನೋಡಿ. ಈಗ ಕೈಗೆಲ್ಲ ಈ ಥರದ್ದು ಹಾಕ್ಕೊತಾ ಇದ್ದೀನಿ ನಾನು, ಜ ಶಾಪಲ್ಲಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಈ ಥರದ್ದು ಹಾಕಿದ್ರೆ ಒಂಥರ ಲೈಟ್ ಬೆಳಕಿಗೆ ಚೆನ್ನಾಗಿ ಕಾಣುತ್ತೆ ಅಂತ. ಜೊತೆ ಸ್ವಲ್ಪ ಬಳೆ ಹಾಕ್ಕೊಂಡ್ರು ಹಾಕ್ಕೊಳ್ಳಿ, ಏನಾಗಲ್ಲ, ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೈಟ್ ಟೈಮಲ್ಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮ್ಮ ಹತ್ರ ಗೋಲ್ಡ್ ತಾ ಗೋಲ್ಡ್ ಕಲರ್ ಅಂದರೆ ಗೋಲ್ಡ್ ತಾಲಿ ಇದ್ದರೆ ಚಿನ್ನದ್ದು ಅದನ್ನೇ ಹಾಕ್ಕೊಳ್ಳಿ. ಇಲ್ಲ ಅಂದರೆ ನೀವು ಅರ್ಶಿಣದ ದಾರಕ್ಕೆ ಒಂದು ದಾರಕ್ಕೆ ಅರ್ಶಿನ ಹಚ್ಚಿ ಅರ್ಶಿನ ಕೊನೆ ಕಟ್ಕೊಂಡು ಕತ್ತಿಗೆ ಕಟ್ಕೊಳ್ಳಿ ದೇವ್ರಿಗೆ. ನಾನೇನು ಮಾಡ್ತೀನಿ, ನನ್ನ ಹತ್ರ ಗೋಲ್ಡ್ ಇದೆ ದೇವ್ರದ್ದು, ದೇವ್ರಿಗೆ ಅಂತ ಇಟ್ಟಿಟ್ಬಿಟ್ಟಿದ್ದೀವಿ ದೇವ್ರು ಸಪ್ರೇಟಾಗಿ, ಅದನ್ನು ಮಾತ್ರ ಹಾಕ್ಕೊತೀನಿ ದೇವ್ರಿಗೆ ಅಂತ. ನೆಕ್ಸ್ಟ್ ಇಲ್ಲಿ ಕುತ್ತಿಗೆಲಿದೆ ನೋಡಿ, ನೆರಿಗೆ ನಾವು ಕಟ್ಟಿದ್ದೀವಲ್ಲ, ಆ ನೆರಿಗೆ ಮುಚ್ಕೊಬೇಕು ಅಂದರೆ ಅಲ್ಲಿಗೊಂದು ಚೆನ್ನಾಗಿರೋ ದೊಡ್ಡದಾಗಿರೋದೊಂದು ಸೈಜ್ದು ಒಂದು ಸರ ಹಾಕ್ಕೊಬೇಕು. ಆವಾಗ ನೆರಿಗೆ ನಾವು ಕಟ್ಟಿದ್ದೀವಿ ಅಂತ ಕಾಣಲ್ಲ, ಅದು ಮುಚ್ಕೊಳ್ಳುತ್ತೆ ಎಲ್ಲ ಫುಲ್ಲು. ನೋಡಿ ಅದು ಫುಲ್ ಮುಚ್ಕೊಬೇಕಂದ್ರೆ ಅದ್ರ ಮೇಲೇ ಸರ ಹಾಕ್ಕೊಬೇಕು, ಆವಾಗ ಅಷ್ಟು ಕಾಣಲ್ಲ ಅದು ನೆರಿಗೆ ನಾವು ಕಟ್ಟಿದ್ದೀವಿ ಅನ್ನೋ ಥರ. ನೋಡಿ ನಾನು ದೊಡ್ಡ ಸೈಜಲ್ಲಿ ಒಂದು ಸರ ಹಾಕ್ಕೊತಾ ಇದ್ದೀನಿ, ಅದು ಕಾಣಲ್ಲ ಹಾಕ್ಕೊಂಡ್ರೆ ಆ ಥರ. ಈಗ ಅದರದ್ದೇ ಸೇಮ್ ಇನ್ನು ಲಾಂಗ್ ಒಂದು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಸರ ಹಾಕ್ಬೇಕನ್ಸುತ್ತೆ ಅಷ್ಟು ಹಾಕ್ಕೊಳ್ಳಿ. ಓವರಾಗಿ ಹಾಕೋದ್ಕಿಂತ ಸ್ವಲ್ಪ ಒಂದೆರಡು ಜಾಗ ಕಡಿಮೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಅಲ್ವಾ. ನೋಡಿ ನಾನು ಒಂದು ಮೂರರಿಂದ ನಾಲ್ಕು ಸರ ಹಾಕ್ಕೊಂಡಿದ್ದೀನಿ. ಈಗೊಂದು ಕರಿಮಣಿ ಥರದೊಂದು ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿ ಕಾಣುತ್ತೆ ದೂರದಿಂದ ಔಟ್ಲುಕ್ಕು ದೇವ್ರಿಗೆ ಅಂತ ಹಾಕ್ಕೊತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಕಾಣ್ತಾ ಇದಲ್ಲ. ನಾನು ದೇವರಿಗೆ ಅಂತಲೇ ಕಾಲ್ಗೆಜ್ಜೆ ಎತ್ತಿಟ್ಬಿಟ್ಟಿದ್ದೀವಿ. ಹಬ್ಬಕ್ಕೆ ಮಾತ್ರ ತೆಗಿತೀವಿ, ಮತ್ತು ಎತ್ತಿಟ್ಬಿಡ್ತೀವಿ, ನಾವು ಯಾರು ಯೂಸ್ ಮಾಡಲ್ಲ. ದೇವ್ರ ಕಾಲಿಗೆ ಅಂತಲೇ ಹೊಸದು ತೊಗೊಬಂದು ಇಟ್ಬಿಟ್ಟಿದ್ದೀವಿ, ಅದನ್ನೇ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಮನೇಲಿ ಹೇಗೆ ಬಂತು ಅಂತ ಉಡ್ಸಿ ಟ್ರೈ ಮಾಡಿ ನೋಡಿ. ಹೇಗೆ ಬಂತು, ದೇವ್ರಿಗೆ ಹಬ್ಬಕ್ಕೆ ಯಾವ ಥರ ಉಡ್ಸಿದ್ರಿ, ನಮ್ಮ ಇದೇ ಥರ ಉಡ್ಸಿದ್ರ ಅಂತ ನಮಗೆ ಫೋಟೋ ಹಾಕಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಒಮ್ಮೆ ಇದೇ ಥರ ಹಬ್ಬ ಬರ್ತಾಯಿದೆ ಉಡ್ಸಿ, ಚೆನ್ನಾಗಿ ಕಾಣುತ್ತೆ. ಈ ಥರ ಮೆಥಡಲ್ಲಿ ಉಡ್ಸಿದ್ರೆ ತುಂಬ ಹೆ ಅಂದರೆ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ ಉಡ್ಸ್ಬೇಕಾದ್ರೆ. ನೋಡಿ, ಒಂದು ಜಡೆ ಬಿಲ್ಲೆ ಹಾಕ್ಕೊತಾ ಇದ್ದೀನಿ. ಚೌಲಿ ಇದ್ದರೆ ಚೌಲಿ ಹಾಕ್ಕೊಳ್ಳಿ, ಇಲ್ಲ ಜಡೆ ಬಿಲ್ಲೆ ಹಾಕ್ಕೊಳ್ಳಿ. ನಾನು ಹಿಂದೆಗಡೆ ಇಲ್ಲ ಆನೆ ದಂತ ಥರ ಇದೆಯಲ್ಲ, ಆ ರೆಡ್ ಕಲರು, ಅದನ್ನೇ ಎರಡು ಇಟ್ಕೊಂಡಿದ್ದೀನಿ. ಹಿಂದೆಯಿಂದ ಈ ಥರ ಇಟ್ಕೊಂಡ್ರೆ ಏನೂ ಆ ಥರ ಕಾಣಲ್ಲ, ಚೆನ್ನಾಗಿ ಕಾಣುತ್ತೆ ಮುಂದೆಯಿಂದ. ನೋಡಿ, ನಮ್ಮದು ದೇವ್ರದ್ದು ಯಾವ ಥರ ಕಾಣ್ತಾ ಇದೆ ಔಟ್ಲುಕ್ಕು ಫುಲ್ಲು ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಒಮ್ಮೆ ಉಡ್ಸಿ ನೋಡಿ ದೇವರಿಗೆ, ತುಂಬ ಈಸಿಯಾಗಿರುತ್ತೆ, ಕಷ್ಟ ಏನಾಗಲ್ಲ. ಎಲ್ಲರಿಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.